ದ್ರೋಣರಿಗೆ ಅವಭೃತ ಸ್ನಾನ ಮಾಡಿಸಿದರು. ದ್ರೋಣನ ಮುಂದಾಳ್ತನದಲ್ಲಿ ಕೌರವ ಸೇನೆಯು ಉತ್ಸಾಹದಿಂದ ಹೊರಟಿತು. ದ್ರೋಣನು ಸೇನೆಯನ್ನು ಶಕಟವ್ಯೂಹದಲ್ಲಿ ನಿಲ್ಲಿಸಿದನು. ಪ್ರಥಮ ಬಾರಿಗೆ ರಣರಂಗಕ್ಕೆ ಬಂದ ರಾಧೇಯನು ಮುಂದೆಯೇ ರಾಹುಮುಕ್ತನಾದ ಸೂರ್ಯನಂತೆ ಶೋಭಿಸುತ್ತಿದ್ದನು. ಅವನು ಯುದ್ಧಕ್ಕೆ ಬಂದುದರಿಂದ ಕೌರವರಿಗೆ ಹೊಸ ಭರವಸೆ ಮೂಡಿತು. ಪಾಂಡವರು ತಮ್ಮ ಸೈನ್ಯವನ್ನು ಕ್ರೌಂಚವ್ಯೂಹದಲ್ಲಿ ನಿಲ್ಲಿಸಿದರು. ರಂಗಕ್ಕಿಳಿಯುವ ಮೊದಲು ದುರ್ಯೋಧನನಿಗೆ ದ್ರೋಣರು, ನಿನ್ನ ಪ್ರೀತ್ಯರ್ಥವಾಗಿ ಏನಾದರೊಂದನ್ನು ಮಾಡಬೇಕು ಎಂದೆನಿಸುತ್ತಿದೆ, ನಿನಗೇನು ಬೇಕು ಕೇಳು ಎನ್ನಲು ಸ್ವಲ್ಪ ಯೋಚಿಸಿ ದುರ್ಯೋಧನನು, ಆಚಾರ್ಯ, ಯುಧಿಷ್ಠಿರನನ್ನು ಜೀವ ಸಮೇತವಾಗಿ ಸೆರೆ ಹಿಡಿದು ಕರೆತಂದರೆ ನನಗೆ ಸಂತೋಷವಾಗುತ್ತದೆ ಎಂದನು. ದ್ರೋಣನು, ನೀನು ಅವನನ್ನು ಕೊಲ್ಲಲು ಹವಣಿಸುತ್ತಿಲ್ಲ ತಾನೇ? ಸಾಧ್ಯವಾದರೆ ಅವನನ್ನು ಯುದ್ಧದಲ್ಲಿ ಕೊಲ್ಲು, ಆದರೆ ಮೋಸ ಮಾಡಿ ಕೊಲ್ಲುವುದಕ್ಕೆ ನಾನು ಒಪ್ಪುವುದಿಲ್ಲ ಎಂದರು. ದುರ್ಯೋಧನನು ನಕ್ಕು, ಹಾಗೆ ತಿಳಿಯದಿರಿ, ನಾನು ಯುಧಿಷ್ಠಿರನನ್ನೇನಾದರೂ ಕೊಂದರೆ ಮರುಕ್ಷಣವೇ ಅರ್ಜುನನು ನಮ್ಮೆಲ್ಲರನ್ನೂ ಕೊಲ್ಲುವನು. ನಾವೇ ಪಾಂಡವರನ್ನು ಕೊಂದರೂ ಕೃಷ್ಣನು ಆಯುಧಪಾಣಿಯಾಗಿ ನಮ್ಮನ್ನು ನಾಶ ಮಾಡುವನು, ಇದರಲ್ಲಿ ಸಂಶಯವಿಲ್ಲ. ಯುಧಿಷ್ಠಿರನು ಕೈಗೆ ಸಿಕ್ಕರೆ ಇನ್ನೊಂದು ಬಾರಿ ದ್ಯೂತವಾಡೋಣ ಎಂದು ಆಸೆ. ಸೋಲಿಸಿದರೆ ಮತ್ತೊಮ್ಮೆ ವನವಾಸಕ್ಕೆ ಕಳುಹಿಸಬಹುದಲ್ಲ, ಅದಕ್ಕಾಗಿ ಕೇಳಿದೆ ಎಂದನು. ಸ್ವಲ್ಪ ಯೋಚಿಸಿ ದ್ರೋಣರು, ಹಾಗೆಯೇ ಆಗಲಿ, ಅರ್ಜುನನು ಹತ್ತಿರದಲ್ಲಿರದಿದ್ದರೆ ಯುಧಿಷ್ಠಿರನನ್ನು ನಾನು ಸೆರೆ ಹಿಡಿಯುವೆ. ಅರ್ಜುನನನ್ನು ನಾನು ಸೋಲಿಸಲಾರೆ, ನನ್ನ ಶಿಷ್ಯನಾದರೂ ಅವನು ನನಗಿಂತ ಮಿಗಿಲಾಗಿರುವನು ಎಂದನು. ಇದನ್ನು ಗೂಢಚಾರರಿಂದ ತಿಳಿದ ಅರ್ಜುನನಿಗೆ ದುರ್ಯೋಧನನ ನೀಚ ಕೋರಿಕೆಗೆ ದ್ರೋಣನು ಒಪ್ಪಿದ್ದು ಕೋಪವನ್ನುಂಟು ಮಾಡಿತು. ಅರ್ಜುನನು ಯುದ್ಧದಲ್ಲಿ ಎಂತಹ ಸಂದರ್ಭ ಒದಗಿದರೂ ತಾನು ಯುಧಿಷ್ಠಿರನಿಂದ ದೂರ ಹೋಗುವುದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಯುದ್ಧವು ಆರಂಭವಾಯಿತು. ಭೀಮನು ಅನಾಯಾಸವಾಗಿ ವಿವಿಂಶತಿಯನ್ನು ಸೋಲಿಸಿದನು. ಘಟೋತ್ಕಚ ಆಲಂಬುಷ ಇವರಿಬ್ಬರ ಯುದ್ಧವೂ ನೋಡುವಂತಿತ್ತು. ರಾಧೇಯನು ಮೊದಲು ಎದುರಿಸಿದ್ದು ವಿರಾಟನನ್ನು. ಅಭಿಮನ್ಯುವು ಇಂದು ಅನೇಕರೊಂದಿಗೆ ದ್ವಂದ್ವಯುದ್ಧ ಮಾಡಿದನು. ಉಪಟಳ ತಾಳಲಾರದೆ ಕೋಪಗೊಂಡ ಶಲ್ಯನು ರಥದಿಂದ ಇಳಿದು ಗದಾಧಾರಿಯಾಗಿ ಅವನೆಡೆಗೆ ಬರಲು ಭೀಮನು ರಕ್ಷಣೆಗೆ ಧಾವಿಸಿ ಬಂದನು. ಭೀಮನಿಗೂ ಶಲ್ಯನಿಗೂ ರೋಮಾಂಚಕವಾದ ಗದಾಯುದ್ಧವು ನಡೆಯಿತು. ಶಲ್ಯನು ಕೊನೆಗೆ ಸೋತು ಹಿಮ್ಮೆಟ್ಟಲು ಕೃತವರ್ಮನು ಬಂದು ಅವನನ್ನು ಕರೆದುಕೊಂಡು ಹೊರಟು ಹೋದನು. ಇಂದು ಧೂಮಕೇತುವಿನಂತೆ ಉದಯಿಸಿ ಬಂದವನು ರಾಧೇಯನ ಮಗ ವೃಷಸೇನ. ನಕುಲನ ಮಗ ಶತಾನಿಕನು ಅವನನ್ನು ಎದುರಿಸಿದನು.
ದ್ರೌಪದಿಯ ಇತರ ಮಕ್ಕಳು ಅವನ ನೆರವಿಗೆ ಬಂದರು. ವೃಷಸೇನನಿಗೆ ಅಶ್ವತ್ಥಾಮನು ನೆರವಾದನು. ಭೀಮ, ಅಭಿಮನ್ಯು, ಸಾತ್ಯಕಿ ಮುಂತಾದ ಪಾಂಡವ ವೀರರಿಂದಾಗಿ ಕೌರವ ಸೇನೆಯು ಇಂದು ತುಂಬ ನಷ್ಟಕ್ಕೆ ಒಳಗಾಯಿತು. ಇಷ್ಟರಲ್ಲಿ ಯುಧಿಷ್ಠಿರನ ಬಳಿಯಲ್ಲಿ ಅರ್ಜುನನು ಇಲ್ಲದಿರುವುದು ದ್ರೋಣನ ಗಮನಕ್ಕೆ ಬಂದಿತು. ಅವನು ವಾಯುವೇಗದಿಂದ ರಥವನ್ನು ಯುಧಿಷ್ಠಿರನಿದ್ದಲ್ಲಿಗೆ ಓಡಿಸಿದನು. ತನ್ನನ್ನು ತಡೆಯಲೆತ್ನಿಸಿದ ವೀರರನ್ನೆಲ್ಲ ಬಾಣಗಳಿಂದ ನಿವಾರಿಸಿಕೊಂಡನು. ಇದ್ದಕ್ಕಿದ್ದಂತೆ ಹೋಗಿ ಯುಧಿಷ್ಠಿರನನ್ನು ಎದುರಿಸಿದನು. ಯುಧಿಷ್ಠಿರನು ಎಷ್ಟು ವೀರಾವೇಶದಿಂದ ಕಾದಿದರೂ ದ್ರೋಣನನ್ನು ಹಿಮ್ಮೆಟ್ಟಿಸಲಾಗಲಿಲ್ಲ. ಅಷ್ಟರಲ್ಲಿ ಧೃಷ್ಟದ್ಯುಮ್ನನು ಯುಧಿಷ್ಠಿರನ ಸಹಾಯಕ್ಕೆ ಬಂದನು. ಅವನನ್ನು ಸೋಲಿಸುವುದರೊಳಗೆ ಅಲ್ಲಿಗೆ ಬಂದ ಶಿಖಂಡಿ, ಉತ್ತಮೌಜಸ್, ಸಾತ್ಯಕಿ, ವಿರಾಟ, ದ್ರೌಪದಿಯ ಮಕ್ಕಳು ಎಲ್ಲರನ್ನೂ ದ್ರೋಣನು ಸೋಲಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.